ನಾಡಿನ ಸಮಸ್ತ ಜನತೆ ಅಥವಾ ಇಡೀ ದೇಶದ ಜನತೆ, ನಾವು 77 ವರ್ಷಗಳ ಸ್ವಾತಂತ್ರ್ಯ ಇದನ್ನು ಅನುಭವಿಸಿ 78ನೇ ಸ್ವಾತಂತ್ರ್ಯೋತ್ಸವಕ್ಕೆ ಕಾಲಿಡ್ತಾ ಇದ್ದೇವೆ. ಬಹುಶಃ ನಮ್ಮ ಅನೇಕ ಹಿರಿಯರ ತ್ಯಾಗ, ಬಲಿದಾನ ಇದರಿಂದ ಇವತ್ತು ನಮಗೆ ಸ್ವಾತಂತ್ರ್ಯ ಬಂದಿದೆ. ಅದು ಮುಂದಿನ ಪೀಳಿಗೆಗೂ ಶಾಶ್ವತವಾಗಿ ಉಳಿಬೇಕು. ಭಾರತ ಏನು ನಮ್ಮ ನೆಚ್ಚಿನ ಪ್ರಧಾನಿಗಳು ಹೇಳಿದ್ದಾರೆ, ವಿಕಸಿತ ಭಾರತ 2047ಕ್ಕೆ, ಅದು ಆಗಬೇಕಾದ್ರೆ ನಾವು ನಮ್ಮ ಎಲ್ಲ ಜನರಲ್ಲಿ ದೇಶದ ಬಗ್ಗೆ ದೇಶಪ್ರೇಮ, ದೇಶಭಕ್ತಿ ಹಾಗೆ ಅಭಿವೃದ್ಧಿಯತ್ತ ಹೆಚ್ಚು ಗಮನವನ್ನು ಕೊಟ್ಟಾಗ ಮಾತ್ರ ನಿಜವಾದ ಸ್ವಾತಂತ್ರ್ಯಕ್ಕೆ ಅರ್ಥ ಬರುತ್ತೆ. ಅದಕ್ಕೆ ಪ್ರತಿ ಮನೆ ಮನೆಯಲ್ಲೂ ಆಗಸ್ಟ್ 15ರಂದು ತಿರಂಗ, ನಮ್ಮ ತ್ರಿವರ್ಣ ಧ್ವಜವನ್ನು ಹಾರಾಟ ಮಾಡೋದರ ಮೂಲಕ ಈ ಒಂದು ಸ್ವಾತಂತ್ರ್ಯದ ಹಿರಿಮೆಯನ್ನು ಎತ್ತಿ ಹಿಡಿಬೇಕು ಅಂತ ವಿನಂತಿ ಮಾಡ್ತೇನೆ. ಹಾಗೆ ಸಮಸ್ತ ಜನತೆಗೆ ಶುಭಕಾಮನೆ ಹೇಳ್ತೇನೆ.